ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡೇನಿ. ಇವತ್ತು ವಿಡಿಯೋ ಹಾಕೋದು ಒಂದು ಸ್ವಲ್ಪ ಸಂಡೇ ಲೇಟ್ ಆಯಿತು. ಲೇಟ್ ಅಂತಂದ್ರೆ ಬೆಳಿಗ್ಗೆ ಒಂದು ವಿಡಿಯೋನ ಮಾಡಿಟ್ಟಿದ್ನಿ ನಾನು. ಮಾಡಿಟ್ಟು ಅದನ್ನು ಯಾಕೋ ಏನೋ ಸೇವ್ ಕೊಡ್ತಾಯಿದ್ದೀನಿ, ಸೇವೇ ಕೊಡ್ತಾಯಿಲ್ಲ. ಆ್ಯಪ ಆಫ್ ಆಗಿಬಿಡತೈತಿ. ಆ್ಯಪ್ ಸೇವ್ ಕೊಟ್ಟಾಗ 5 ಸಲ ಮಾಡಿದೆ, ಆ್ಯಪು ಆಫ್ ಆಯ್ತು. ಅದಕ್ಕೆ ನಿಮ್ಮ ಮುಂದೇನು ಕಾರಣ ಹೇಳ್ಕೋಬೇಕು ಅಂತ ಏನಿಲ್ಲ, ಯಾಕೆ ಲೇಟ್ ಆಯಿತು ಅಂತ ಕೇಳ್ತಿರಲ್ಲ. ನಿಜವಾಗ್ಲೂ ದೇವರಾಣೆಗೂ ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಆದರೆ ಅದು ಇದಾಗಲಿಲ್ಲ. ಏನಾಯಿತು ಏನೋ ತಾನೇ ಡಿಲೀಟ್ ಆಗಿಬಿಡ್ತು. ಭಾಳ ಬೇಜಾರಾಯ್ತು, ಮಾಡಲೋ ಬೇಡ ಅಂತ ಅನ್ನಿಸ್ತು. ಆದ್ರೂ ವೀಕ್ಷಕರಿಗೆ ನಾನು ನಿರಾಸೆ ಮಾಡಬಾರ್ದಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ. ಪ್ಲೀಸ್ ಕಾರ್ಟೂನ್ ಸೀರಿಯಲ್ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ. ಅದರ ಲಿಂಕ್ನ ನಾನು ಇದ್ರೊಳಗೆ ಹಾಕಿರ್ತೀನಿ, ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ. ಪ್ಲೀಸ್ ಹೋಗಿ ಅದನ್ನು ಲಿಂಕ್ ಒತ್ತಿಕ್ಕಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಓಪನ್ ಆಕೈತಿ. ಅದು ಈಗ ಏನಾಗೈತೆ ಅಂದ್ರೆ ಅದನ್ನು ನಮ್ಮ ಸಿಸ್ಟರ್ ಮಾಡ್ತಾಯಿದ್ದಾರೆ ಚಾನಲ್ಲು. ಅವರು ತುಂಬ ಚೆನ್ನಾಗಿ ಕಥೆನ ಹುಡುಕಿ ಮಾಡ್ತಾರೆ. ತುಂಬ ಇಂಟ್ರೆಸ್ಟ್ ಆಗಿದೆ ದಾರಿ ತಪ್ಪಿದ ಮಗ ನೋಡಿ. ಅವರು ಅದನ್ನು ಚಾಲೂ ಮಾಡಬೇಕಂತ ಇದ್ದಾರೆ. ನನಗೆ ಎರಡು ಅಂದ್ರೆ ಆಗಲ್ಲ, ಸೊ ಹಾಗಾಗಿ ಆ ಚಾನಲ್ ಅವ್ರು ಮಾಡ್ತಾಯಿದ್ದಾರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಅವ್ರಿಗೂ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಅವರು ನನಗಿಂತ ಚೆನ್ನಾಗೂ ಅವರು ಇದಾಗ್ಬೋದಲ್ವ, ಕಥೆನ ಚೆನ್ನಾಗಿ ಮಾಡ್ಬೋದಲ್ಲ, ನಿಮಗೆ ಖುಷಿ ಪಡಿಸ್ಬೇಕು ಅನ್ನೋದೇ ನಮ್ಮ ಫ್ಯಾಮ್ಲಿ ಆಸೆ. ಸೊ ಅದಕ್ಕೋಸ್ಕರ ಅವರು ನಾನು ಕತೆ ಮಾಡ್ತೇನೆ, ತುಂಬ ಚೆನ್ನಾಗಿದೆ ನೀನು ಮಾಡೋ ಕತೆ, ನಾನು ಮಾಡ್ತೀನಿ ಅಂತಂದರು. ಸರಿ ಮಾಡು ಅಂತ ಅವ್ರಿಗೆ ಅದನ್ನು ಕೊಟ್ಟಿದ್ದೀನಿ. ಮಾಡ್ತಾಯಿದ್ದಾರೆ, ನೀವು ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you so much ಮಾತಾಡಿದ್ದಕ್ಕೆ. ಯಾಕೆ ಮಾತಾಡೀನಿ ಅಂದ್ರೆ ಮನದಾಳದ ಮಾತು ಅಂತ ವಿಶೇಷ ವಿಡಿಯೋ ಮಾಡೋಕ್ಕೆ ಯಾರೂ ಹಾಯ್ ಅಂತ ಹೇಳಿಲ್ಲ. ಒಂದು ಎರಡು ಜನ ಹೇಳಿದಾರೆ, ಒಂದಿನ ಮಾಡಿ ಹೇಳ್ತೀನಿ. ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ನಾನು ನಿಮ್ಗೆ ಮಾತಾಡೋದಕ್ಕಿಂತ 10 ನಿಮಿಷ ನಿಮ್ಮ ವಿಡಿಯೋನ ಜಾಸ್ತಿ ಕೊಟ್ಟಿರ್ತೀನಿ, ಅದನ್ನು ನೋಡಿ. ನಾನು ಮಾತಾಡಿದಷ್ಟೇ ನೋಡಬೇಡಿ, ಯಾಕಂದ್ರೆ ನನ್ನ ಅನಿಸಿಕೆಗಳನ್ನು ನಾನು ನಿಮ್ಮ ಹತ್ರ ಹೇಳ್ಕೊಬೇಕಲ್ರಿ. ನಾನು ಹೇಳ್ಕೊಳ್ಳಿಲ್ಲ ಅಂತಂದ್ರೆ ನೀವೇನಂತೀರ, ಅಯ್ಯೋ ಸುಮ್ಮನೆ ವಿಡಿಯೋ ಮಾಡಿದ್ದು ಹೋಯಿತು ಅಂತ ಅನ್ನಿಸ್ತತೆ. ಪ್ಲೀಸ್ ಅದನ್ನು ಸಪೋರ್ಟ್ ಮಾಡಿರಿ ಅಂತ ಹೇಳತ್ತೀನಿ. ಯಾಕೋ ನಮ್ಮ ಅವ್ವನ ನೆನ್ಪು ಭಾಳ ಬರತೈತಿ. ಅಪ್ಪ ಅವನು ಒಂದ್ಸಲ ನೋಡ್ಬೇಕಂದ್ರೆ ಇಲ್ಲಿಂದ ಹೋಗೋಕ್ಕೂ ಆಗ್ತಾಯಿಲ್ಲ. ನನಗಂತೂ ಯಾಕೋ ಏನೋ ನಮ್ಮ ಅವ್ವನ ನೋಡಬೇಕು ಅಂತ ಅನಿಸ್ತೈತಿ. ಒಟ್ಟು ನಿಂದ್ರಕ್ಕಾಗ್ತಾಯಿಲ್ಲ ಅಲ್ಲಿ, ಏನೋ ಸಂಕಟ ಸಂಕಟ. ಯಾರು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳೋರು? ಏನು ಗಂಡನ್ಗೆ ಹೇಳಿದ್ರೆ ಮನೇಲಿ ಡಿಲಿವರಿ ಆಗೈತಿ, ಈಗ ಹೆಂಗೆ ಬಿಟ್ಟು ಹೋಕ್ಕಿ ಅಂತಾರೆ. ಏನು ಮಾಡಬೇಕು ತಿಳಿತಾ ಇಲ್ಲ. ಕುಂತಾಳ ಅಡುಗೆ ಮನೆ ಮುಂದೆ ಕೈ ಆಡಿಸ್ಕೊಂತ ಕುಂತು ಬಿಡ್ತಾಳೆ. ಹ್ಞೂ ನೀಲಾ, ನೀಲಾ. ಏನು ರೀ ಅತ್ತಿ? ಬಡ ಬಡ ಅಡುಗೆ ಮಾಡ್ಯಾಳು. ನಾಳೆ ಐದೇಸಿ ಮಾಡ್ಬೇಕು, ಅದಕ್ಕೆ ಮನೆ ಎಲ್ಲ ಧೂಳ ಹೊಡ್ಕೊ. ಧೂಳ ಹೊಡ್ಕೊಂಡು ಗಿರ್ಜಾನ ಹಾಸ್ಗಿ ಪಾಸ್ಕಿ ಎಲ್ಲ ಒಗೆದು ಹಾಕ. ಆಮೇಲೆ ಅದು ಗಾದಿ ಐತ್ಲ, ಅದನ್ನ ಗಾದಿ ಬಿಸಿಲಿಗೆ ಒಣಗಿ ಹಾಕಿ ಆಕೆ ಹಾಸಿಗೆ ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಅದನ್ನ ರೂಮ್ ಎಲ್ಲ ಒರೆಸ್ಕೊ. ಒರೆಸ್ಕೊಂಡು ಪೂಜೆಗೆಲ್ಲ ಏನೇನು ಬೇಕಲ್ಲ ಎಲ್ಲ ತಾರತಮ್ಯ ಮಾಡ್ಕೊ. ನಾಳೆ ಬೆಳಗ್ಗೆ ಕುದಿಸಿದ ಕಡುಬು ಮಾಡ್ಬೇಕು ಮತ್ತೆ ನೆನಪಿರಲಿ. ಕುದಿಸಿದ ಕಡುಬು ಮಾಡಿ ಅದೇ 5 ಮಂದಿ 3 ಈಗ ಹೆಣ್ಣು ಹುಡುಗಿಯಲ್ಲ, ಅದಕ್ಕೆ ಮೂರು ಹುಡುಗಿಯರನ್ನ ಕರಿಬೇಕು, ಎರಡು ಹುಡುಗರನ್ನ ಕರಿಬೇಕು. ಕರೆದು ಐದೇಶಿ ಮಾಡಿ ಮುಗಿಸ್ಬೇಕು ಅದನ್ನು. ಅದಕ್ಕೆ ಎಲ್ಲ ನಾಳೆ ಸ್ವಚ್ಛ ಮಾಡಿ ನೋಡು. ಹೌದಲ್ರಿ ಅತ್ತಿ, ಎಷ್ಟು ಲಘು 5 ದಿನ ಆತು, ಗೊತ್ತಾಗ್ಲಿಲ್ಲ ನೋಡ್ರಿ. ಆಯ್ತು ತಗೋರಿ, ಎಲ್ಲ ಇವತ್ತ ಸ್ವಚ್ಛ ಮಾಡಿ ಇಟ್ಕೋತೇನೆ. ನಾ ಹಾಸಿಗೆ ಪಾಸ್ಗೆ ಒಗೆದು ಅವರಿಗೆ ಒಂದು ಹರಕ್ ರಗ್ ಹಾಸಿ ಬಿಡೋಣ್ರಿ. ಈಗ ಹಾಸಿ ಮಲಗಿಸೋಣ. ಆಮೇಲೆ ಏನಾಕತಿ, ನಾಳೆ ಬೆಳಿಗ್ಗೆ ಅದನ್ನೊಂದು ರಗ್ ನೀರಾಗ ಹಾಕಕ್ಕೆ ನಡಿತೈತ್ರಿ. ಆಮೇಲೆ ನಾಳೆ ಎಲ್ಲ ಮಡಿ ಹಾಸ್ಕೋತಾರ್ರಿ. ತೆಳಗ ಹೊರಸ್ ಬುಡಕ ಹೊರಸಂತ ಇಲ್ರಿ, ಪಲ್ಲಂಗ್ ಬುಡಕ ಕಂಬಳಿ ಹಾಸೋಣ್ರಿ. ಆ ಕಂಬಳಿ ಮೇಲೆ ಒಂದು ತುಂಬಿ ಚರಿಗೆ ಇಟ್ಟು ಮತ್ತು ಸೂಜಿ ಕ್ಯಾರ್ ಬೇಕು ನೋಡ್ರಿ. ಕ್ಯಾರು ಸೂಜಿ, ಆಮೇಲೆ ಪೂಜೆ ಮಾಡೋಕೆ ಎಲ್ಲ ಜಾಡ್ನಿಗಳು ಎಲ್ಲ ಬೇಕ್ರಿ. ಅಷ್ಟು ತೊಗೊಂಬರ್ರಿ. ಮತ್ತು ಹುಡುಗರಿಗೆ ಇದನ್ನು ಉಡಿ ತುಂಬಕ್ಕೆ ಐದು ಕುಚ್ಚಿದ ಕಡಬ ಮಾಡಿ ಇದನ್ನು ಉಡಿ ತುಂಬಕ್ಕೆ ನಡೀತೈತ್ರಿ. ಆಮೇಲೆ ಮನ್ಯಾಗ ಅನ್ನ ಸಾರ ಅಟ ಬೇಕಾದ್ರೆ ಶಾವಿಗೆ ಬಸನ್ರಿ ಮಾಡಿ ಊಟ ಮಾಡಿ ಹೊಕ್ಕ ಹುಡುಗರ್ರಿ. ಶಾವಿಗೆ ಏನು ಬಸಿತಿ ಮತ್ತೆ, ಅದು ಒಂದು ಖರ್ಚನ. ಸುಳ್ಳ ಶಾವಿಗೆ ಬಸಿಯೋದು ಮಾಡೋದು, ಕುಚ್ಚಿದ ಕಡಬ ಮಾಡಿರ್ತಾವಲ್ಲ ಅವನ ಎರಡು ಹಚ್ಚೋದು, ಒಂದಿಟ್ಟು ಬದ್ನಿಕಾಯಿ ಪಲ್ಯ ಮಾಡು, ಅಟ್ ಅನ್ನ ಮಾಡು, ಅಟ್ ಸಾರು ಮಾಡಿಬಿಡು ಸಾಕು ಅಷ್ಟ. ಅದನ್ನ ತಿಂದ ಅದನ್ನ ಬೇಕಾದ್ರೆ ಎರಡು ಎರಡು ಹಚ್ಚೋಣ ಅವ್ರಿಗೂ ಕುಚ್ಚಿದ ಕಡಬ ಅವ್ನು ತಿಂತಾರಲ್ಲ, ಅವ್ನು ತಿಂದ್ಕೊಳ್ಳಿ ಅಂದ್ರೆ ಇದನ್ನ ಮಾಡಕ್ಕೆ ಬರ್ತೈತಿ. ಸರಿ ಆಯ್ತು ತಗೊಳ್ರಿ ಅತ್ತಿ, ನಾನೆಲ್ಲ ಒಗೆದು ಹಾಕ್ತೇನೆ. ಈಗ ಸಾರು ಮಾಡತ್ತೇನೆ ರೀ. ಸಾರ ಮಾಡಿ ಆಕಿಗೆ ಒಂಚೂರು ಬಿಸಿ ಉಪ್ಪಿಟ್ಟಂತ ಮಾಡು. ಈಚೆ ಕಡೆ ಬೋಗನಾಗ ಏನಿಟ್ಟಿ? ಆಚೆ ಕಡೆ ರೀ ಅನ್ನ ಕುದಿಯಕ್ಕೆ ಇಟ್ಟೇನ್ರಿ. ಕಟ್ಗೆ ತೊಡೆ ತೊಡೆ ಹಾಕೋಣ, ಒಮ್ಮೆ ಒಲೆಯಾಗ ತುರಿಕ್ ಬಿಟ್ಟೆ ಅಂದ್ರೆ ನಾಲ್ಕು ಐದು ಏನು ನಿಮ್ಮ ಅಪ್ಪನ ಮನೆಯಿಂದ ತರುದಿಲ್ಲ. ಕಟ್ಗೆ ಎರಡು ಎರಡು ಹಾಕಿ ಉರಿ ಹಚ್ಚು, ಅಷ್ಟ್ರಾಗ ಮಾಡಬೇಕು. ಎರಡು ಕಟ್ಟಿಗ್ಯಾಗ ಅನ್ನ ಪಲ್ಯ ಸಾರ ಎಲ್ಲ ಮಾಡಬೇಕು, ಇನ್ನು ಎರಡು ಕಟ್ಟಿಗೆ ಹಾಕಿ ರೊಟ್ಟಿ ಬಿಡಬೇಕು. ಏನಿಲ್ಲ ದಗ ದಗದ ಒಲೆ ತುಂಬ ಕಟ್ಗೆ ತುರಿಕಿ ಹಿಂಗೆ ದನ ದನ ಉರಿ ಹಚ್ಚಿರ ಏನಾಗ್ತದ? ಬೋಗನ್ಗಳು ಕರ್ಗ ಅದ್ರ ಬೆಳಗಾಕ ಮತ್ತೊಂದು ಸಾಬೂನು ಹೊಡಿಬೇಕಾ, ಅಟೆಲ್ಲ ಎದಕ್ಕೆ ಬೇಕು ಅಲ್ಲ? ಆತ್ರಿ ಅತ್ತಿ, ನಿಂದಿಸ್ತೀನಿ ತಗೋರಿ. ಬಡಾನ ಬಿಸಿ ಉಪ್ಪಿಟ್ಟು ಮಾಡ್ಕೊಂಬಾ. ಆಕಿ ಮಾಡುವಾಗ ನನಗೊಂಚೂರು ಬೇರೆ ಮಾಡಿ ನಂಗೆ ಹಸಿ ಮೆಣಸಿನ್ಕಾಯಿ ಹಾಕಿ ಅದಟ್ಟು ಉಪ್ಪಿಟ್ಟು ತಾಳಿಸ್ಕೊಂಡು ತೊಗೊಂಡ್ ಬಾ ನನಗೆ ನನ್ನ ಮಗಾಗ. ನಾವು ಬಂದ ನಾನೀಗ. ಆತ್ರಿ ಅತ್ತಿ. ಅತ್ತಿ ಅತ್ತ ಗುಂಡ್ಯಾನ ಹೋಗಿ ನೀವು ಇದನ್ನ ಕರ್ಕೊಂಬರೋದಿತ್ರಿ ಅಂಗನವಾಡಿಗೆ ಹೋಗಿ. ಆಗುದಿಲ್ವಾ ನಂಗೆ ಕಾಲು ಸತ್ತಾವ. ಆಕಿ ಹುಡುಗಿಂತೂ ಸಾಲಿ ಹೋಗ್ಯಾನು. ಆತು, ಇವ್ರಪ್ಪ ಬಂದಲ್ಲ ಹೇಳ್ತಾನ ಹೋಗು. ಸರಿ ರೀ ಅತ್ತಿ, ಅಂಗನವಾಡಿಗೆ ಹೋಗೈತಿ ಮತ್ತು ಭಾಳ ಹೊತ್ತಾಗ್ತಿ, ಇನ್ನೇನು ಬಿಡು ಟೈಮು ಆತ್ರಿ, ಅದಕ್ಕೆ ಅಟ್ ಕರ್ಕೊಂಬಂದ್ಬಿಡ್ರಿ. ಹ್ಞೂ ಆತು, ನಾ ಹೇಳ್ತಾನೆ, ಬಡ ಬಡ ಉಪ್ಪಿಟ್ಟು ಮಾಡಂತ ತೆಗೆದಿಟ್ಟ.
ಎಲ್ಲಿಡೋಣ ಸಿಸಿ ಕ್ಯಾಮ್ರಾ? ಅಡ್ಗೆ ಮನೇಲಿ ಈಕೆ ಅಡ್ಗೇಲಿ ಏನು ಹಾಕ್ತಾಳೆ, ಏನು ಮಾಡ್ತಾಳೆ ಅನ್ನೋದಕ್ಕೆ ಸಿಸಿ ಕ್ಯಾಮ್ರಾ ಇಡಬೇಕು. ನಮ್ಮವ್ವ ಏನು ಮಾಡ್ತಾಳೆ ಕೆಲಸನ ಅಂತ ಎಲ್ಲ ಇಲ್ಲಿ ಗೊತ್ತಾಗುತ್ತೆ. ಹಾಲಲ್ಲಿ ಒಂದು ಇಡ್ತೀನಿ, ಹಾಲಲ್ಲಿ, ಅಡುಗೆ ಮನೇಲಿ, ಹಿತ್ಲಲ್ಲಿ, ಬಾಗಿಲಲ್ಲಿ ನಾಲ್ಕು ಇಡ್ತೀನಿ ಸಾಕು. ರೂಮಲ್ಲೆಲ್ಲ ಇಡಬಾರ್ದು, ಅವೆಲ್ಲ ಇಡೋ ಇದು ಅಲ್ಲ, ಸರಿ ಅಲ್ಲ, ಬೇಡ ಬೇಡ. ರೂಮಲ್ಲಿ ಇಲ್ಲಿ ಇಟ್ಬಿಡ್ತೀನಿ. ಎಲ್ಲಿ ಇಡಲಿ ಇದನ್ನು? ಜಾಗ ಎಲ್ಲಿ ಹುಡುಕ್ಲಿ? ಹಾಂ, ಅಲ್ಲಿ ಕಿಟಕಿ ಮೇಲೆ ಸಜ್ಜ ಐತಲ್ಲ, ಅಲ್ಲಿ ಇಟ್ಬಿಡ್ತೀನಿ. ಹ್ಞೂ, ಇಲ್ಲಿಡ್ತೀನಿ, ಆಕೆ ಕಾಣೋದೇ ಇಲ್ಲ. ಹ್ಞೂ, ಇನ್ನೊಂದು ಹಾಲ್ನಾಗ ಇಡ್ತೀನಿ, ಇನ್ನೊಂದು ಇಲ್ಲಿ ಮ್ಯಾಲೆ ಇಟ್ಬಿಡ್ತೀನಿ. ಇಲ್ಲಿ ಮ್ಯಾಲೆ ಇಟ್ಬಿಟ್ನಿ ಅಂದ್ರೆ ಹಾಲ್ನಾಗೆಲ್ಲ ಗೊತ್ತಾಗುತ್ತಲ್ಲ. ನಾನು ಸಿಸಿ ಕ್ಯಾಮ್ರಾ ಹಾಕೇನಿ ಯಾರಿಗೂ ಗೊತ್ತಾಗಲ್ಲ. ಹ್ಞೂ, ಆಯಿತು.
ಲೇ ಶ್ವೇತಿ, ಶ್ವೇತಿ ಬಂದಿಲೆ ಬಾಲೆ ಹೋಗೋಣ ಒಳಗೆ. ಒಳಗೆ ಬಾ, ಚಾ ಕುಡಿ ಅಂತೆ. ಬೇಡವಾ ತಾಯಿ, ಚಾ ಕುಡ್ಕೊಂತ ನಿಂದ್ರಷ್ಟು ಟೈಮ್ ಇಲ್ಲ, ನಡಿ. ಅಲ್ಲೆಲ್ಲ ಹೋಗೋಣ ಅಂದೆಲ್ಲ, ಅದಕ್ಕೆ ಬಂದಿದ್ದೇನೆ ರೆಡಿಯಾಗಿ ನಡಿ. ಹ್ಞೂ ಇರ್ಲೆ ಬನ್ನಿ. ಲಘು ಬಾಲೆವಾ, ಮತ್ತು ನಮ್ಮ ಅವ್ವ ಗೊತ್ತಾದ್ರೆ ಬೈತಾಳ. ಬಂದು ನಡಿ, ಚಪ್ಪಲ ಕೊಂಬರತ್ತೀನಿ, ಎಷ್ಟಾಗಿ ಬಡ್ಕೋತೀನಿ ನಡಿ. ದೂರ ಐತನಲ್ಲಿ ಪಾರ್ಲರು? ಆಯ್ತು ಬಾರವ್ವ, ಕರ್ಕೊಂಡು ಹೋಗ್ತೇನೆ ಬಾ. ನೀನು ಏನಾರ ಮಾಡಿಸ್ಕೋತೀಯ? ಅಯ್ಯೋ ಯವ್ವ ಬೇಡ ಯವ್ವ, ನನಗೇನು ಹಚ್ಕೊಳಕ್ ಗರ್ದಿಲ್ಲ, ನೀನು ನಡಿ, ಏನು ಮಾಡ್ಕೋತಿ ಅಂತ ನೋಡತ್ತೇನೆ. ಅದು ಹಿಂಬಾಲ್ ನಿನ್ನ ಜೋಡಿ ಬರಕಿನ. ಹ್ಞೂ ನಡಿ ನಡಿ.
ಅಯ್ಯೋ, ಅವ್ರು ರತ್ನ ಅವರಲ್ವಾ ಹೊಂಟಿದ್ದಾರೆ. ರತ್ನ ಅವರೇ, ರತ್ನ ಅವರೇ.
ಏ ರತ್ನಿ, ನೀನು ಯಾರೋ ಕರಿಯತ್ತಾರ ನೋಡ್ಲೆ. ಅಯ್ಯೋ ಇದಕ್ಕೇನು ಹೋಗೋದು ಬಂದತೆ ಯವ್ವ, ಬರೀ ನಾನು ಹಿಂದಿಂದನೇ ಸುತ್ತಾಡತತ್ತಲ್ಲ. ಛೀ, ನನಗರ ಸಾಕು ಸಾಕಾಗಿ ಹೋಗಿತ್ತು ನೋಡುವ. ಈಗ ನಿಮ್ಮ ಮನೆಗೆ ಬರುವಾಗ ನನ್ನ ಹಿಂದಿಂದನೇ ಬಂದ ನಾನು. ಯಾರ್ಲಿ ಅವ್ರೆ? ಅಯ್ಯೋ ನಮ್ಮ ಅಣ್ಣೇನೋ ಇವ್ರ ತಂಗಿನ ಲವ್ ಮಾಡಿದ್ದಂತೆ. ಲವ್ ಮಾಡಿ ಅವರು ನಮ್ಮ ಅಣ್ಣ ಮದುವೆ ಒಪ್ಸೋ ಒಪ್ಸೋ ಅಂತ ಕಾಡು ಕಡ್ತಕ್ಕಾಕಿ ಅವ್ರ ಅಣ್ಣನ ಕಳಿಸ್ಕೊಟ್ಟಾಳ. ಅದು ಒಪ್ಕೊಂಡಾಗೈತೆ. ಇವ್ ನನ್ನ ನೋಡ್ದವನು ನನ್ನ ಹಿಂದೆ ಗಂಟೆ ಬಿದ್ದಾನ್ಲಿ. ಏನು ಮಸ್ತ್ ಅದಾನ್ಲಿ ಇವ. ನನಗೇನಾರ ಮದುವೆ ಏನಾರ ಫಿಕ್ಸ್ ಆಗಿರ್ಲಿಲ್ಲ ಅಂದ್ರೆ ಇವನ್ನ ಮದುವೆ ಹಾಕಿ ನೋಡ್ಲಿ, ನಾ ಅಷ್ಟು ಖತರ್ನಾಕ್ ಅದಾನ ಹೀರೋ ಇದ್ದಂಗೆ. ಶಾನ್ಯಾದಿ ನಡಿ, ಏನ ಗಂಡು ಫಿಕ್ಸ್ ಆದ್ಮೇಲೆ ಇನ್ನೊಬ್ಬ ಗಂಡ ನೋಡೋದು ತಪ್ಪು ಕೆಲಸ ಅದು.
ನಮಸ್ಕಾರ ರೀ ರತ್ನ ಅವರೇ.
ಅಲ್ರಿ ಏನಿದು, ಯಾವಾಗ ನೋಡ್ತೀರ ಅವಾಗ ನಾನು ಹಿಂದಿಂದನೇ ಸುತ್ತಾ ಇದ್ದೀರಲ್ಲ, ಈ ರೀತಿ ಮಾಡೋದೆಲ್ಲ ಸರಿ ಅಲ್ರಿ. ನಾವು ಒಂದು ಹಳ್ಳಿಯವರಾಗಿ ಈ ರೀತಿ ನೀವು ಹಿಂದೆ ಮುಂದೆ ಬರೋದು ಎಲ್ಲ ತಪ್ಪಾಕತಿ. ಅಲ್ಲ, ನೀವು ಏನಾರ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಹೇಳಿದ್ದೀರಾ, ನಾನು ಒಲ್ಲೆ ಅಂತ ಅಂದಿದ್ದೀನಿ, ನನಗೆ ಗಂಡಸರು ನೆರಳು ಕಂಡ್ರೂ ಆಗೋದಿಲ್ಲ ಅಂತಂದ್ರಲ್ಲಿ ನನ್ನ ಹಿಂದೆ ಹಿಂದೆ ಸುತ್ತಾ ಇದ್ದೀರಂದ್ರೆ ಕಾಲಾಗಿನ ತೊಗೊಂಡು ಕೈ ಆಗ್ಬಿಡ್ತಾವ.
ನೀವು ಕಾಲಾಗಿನವರ ತಗೋರಿ, ಕೈಯಾಗಿನವರ ತಗೋರಿ, ತಲೆಯಾಗಿನವರ ತಗೋರಿ, ಏನು ತೊಗೊಂಡ್ರು ನಾನು ನಿಮ್ಮ ಹಿಂದೆ ಬರೋದು ಬಿಡೋದಿಲ್ಲ.
ಯಪ್ಪ ಪುಣ್ಯಾತ್ಮ, ಸಾಲಿ ಕಲಿತನ ಅನ್ನತಿ ಕಲಿ ಹೋಗಿ, ಅದನ್ನ ಬಿಟ್ಟು ನನ್ನ ಹಿಂದೆ ಸುತ್ತಿರ ನನಗೆ ಓದಕ್ಕೆ ಬರಕ್ಕೆ ಬರೋದಿಲ್ಲ. ನಾನು ಹುಡುಗರನ್ನ ಯಾರನ್ನೂ ಇಷ್ಟಪಡೋದಿಲ್ಲ, ಮದುವೆ ಆಗೋದಿಲ್ಲ. ನನ್ನ ತಾಯಿ ನೋಡ್ಕೊಂತ ನಾ ಜೀವನ ಮಾಡ್ಬೇಕು.
ಇನ್ನೂ ಗಂಡು ಮಕ್ಕಳಿಲ್ಲ ಅಂದ್ರೆ ಸರಿ ರೀ, ನಿಮ್ಮ ತಾಯಿ ನೋಡಕ್ಕೆ ನಮ್ಮ ತಂಗಿ ಆ ಮನೆ ಸೊಸೆಯಾಗಿ ಬರ್ತಾಳೆ, ನಾ ನಿಮ್ಮ ಅಣ್ಣ ಇರ್ತಾನೆ ನೋಡ್ಕೋತಾರೆ. ಗಂಡು ಮಕ್ಕಳಿಲ್ಲ ಅಂದರೆ ನೀವು ನೋಡ್ಕೋಬೋದು, ಗಂಡು ಮಕ್ಳು ಇದಾರಲ್ಲ, ನೀವು ಯಾಕೆ ನೋಡ್ಕೋತೀರಾ? ನೀವು ನಮ್ಮ ಮನೆಗೆ ಬಂದು ನಮ್ಮ ತಾಯಿ ನೋಡ್ಕೊಳ್ಳಿ, ನಮ್ಮ ತಂಗಿ ನಿಮ್ಮ ಮನೆಗೆ ಬಂದು ನಿಮ್ಮ ತಾಯಿ ನೋಡ್ಕೋತಾಳೆ.
ಈಗ ಸುಮ್ಮನೆ ಹೋದ್ರೆ ಸರಿ, ಇಲ್ಲಾಂದ್ರೆ ನೋಡಿ ಏನು ಮಾಡ್ತಾನೆ, ಊರಾಗಿನವ್ರನ್ನೆಲ್ಲ ಕರೆದು ಕೂರಿಸಿ ನೀವು ನನಗೆ ಹಿಂದಿಂದ ಗಂಟೆ ಬಿದ್ದ ನೋಡ್ರಿ ಅಂತ ಕರೆದು ಒದರಿ ಬಿಡ್ತಾನೆ ನೋಡು.
ಹಂಗದು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಮದುವೆಗೆ ಒಪ್ಕೊಳ್ತಾನ ನಾನು ಹಿಂಗೆ ಸುತ್ತಾಡವ, ನೀವು ಕನಸಲ್ಲೂ ಮನಸ್ಸಲ್ಲೂ ನಾನೇ ಇರ್ಬೇಕು ರೀ.
ಅದೇ ಜಲಂದಾಗ ಸಾಧ್ಯ ಇಲ್ಲ ಅಂತ ಅನ್ಕೊಂಬಿಡು. ನಡಿ ಮನೆ ಕಡೆ ದಾರಿ ನಡಿ.
ರತ್ನ.